ಯಾಕೆ ಹೆದರಿದ್ರಿ? ಗನ್ನ ಇದು ನಾ ಹಿಂಗಿಟ್ಟ ಇಲ್ಲ.
ಇಲ್ಲ,
ಮತ್ತೆ ನಿಮ್ಮ ಹೆಸರೇನು, ಏನು ಮಾಡ್ತಾ ಇದ್ದೀರಾ?
ಪ್ರವೀಣ್ ಕುಮಾರ್ ಅಂತ. ಆಚಾರ್ಯಲ್ಲಿ ಇ ಸಿ ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ ಓದ್ತಾ ಇದ್ದೀನಿ.
ಇಂಜಿನಿಯರಿಂಗ್ ಓದ್ತಾ ಇದ್ದೀರಾ? ಓಕೆ, ಒಳ್ಳೇದಾಗಲಿ ನಿಮಗೆ. ಓಕೆ, ಟ್ರೈನ್ ಬರ್ಬೇಕಾದ್ರೆ ಗೇಟ್ ಹಾಕ್ತಾರಲ್ಲ, ಯಾಕೆ?
ಏನು
ಟ್ರೈನ್ ಬರ್ಬೇಕಾದ್ರೆ ಗೇಟ್ ಹಾಕ್ತಾರಲ್ಲ ರೋಡಲ್ಲಿ, ಯಾಕೆ?
ಗೇಟಾ?
ಹಾಂ, ಗೇಟ್ ಹಾಕ್ತಾರೆ ಟ್ರೈನ್ ಬರ್ಬೇಕಾದ್ರೆ.
ಅಲ್ಲ, ಗಾಡಿ
ನಮಸ್ಕಾರ, ಬನ್ನಿ ಮಾತಾಡ್ತೀನಿ, ಒಂದೇ ನಿಮಿಷ ಮಾತಾಡ್ತೀನಿ, ನಿಮ್ಮನ್ನು ಮಾತಾಡ್ತೀನಿ. ಏ ಬ್ರದರ್, ಏ ಬರ್ರಿ ಇಲ್ಲಿ, ಏಯ್ ಬಾಗುರು ಇಲ್ಲಿ ಒಂದೇ ನಿಮಿಷ. ಓ ಏನ್ ಗುರು ನೀನು, ಅವ್ರು ಸಿಕ್ಕಿದ್ರು ಅಂತ ನೀನು ಕೈ ಎತ್ಬಿಟ್ಟು ಬಂದೆ ಸರ್, ಬಂದೆ ಸರ್. ಹಾಂ ಹೇಳಿ, ಏನಕ್ಕೆ ಹಾಕ್ತಾರೆ ಗೇಟು?
ಅಲ್ಲ, ಗಾಡಿ ಸ್ಟಾಪ್ ಆಗಲಿ ಅಂತ ಹಾಕ್ತಾರೆ ಅಲ್ಲ, ಆಕ್ಸಿಡೆಂಟ್ ಆಗಬಾರ್ದು ಅಂತ.
ಅದಕ್ಕ ಆಗ್ಬಾರ್ದು ಅದಕ್ಕಲ್ಲ. ಆ್ಯಕ್ಚುಲಿ ಏನು ಗೊತ್ತಾ, ಯಾರಿಗೆ ಹೇಳಕ್ ಹೋಗ್ಬೇಡಿ, ಎಲ್ಲಿ ರೋಡಿಗೆ ಬಂದ್ಬಿಡುತ್ತೆ ಟ್ರೈನ್ ಅಂತ ಗೇಟ್ ಹಾಕೋದು.
ಹ್ಞೂ ಸರಿ.
ಸರ್ ನಮಸ್ಕಾರ, ಹಾಯ್, ಮಾತಾಡಿ ಬ್ರದರ್, ಹೇಳಿ ಯಾರು ಮಾತಾಡ್ತೀರಾ?
ನಮಸ್ಕಾರ.
ಹಾಯ್.
ಇಲ್ಲ, ಅವರೇ ಮಾತಾಡ್ತಾರೆ ನಮ್ಮ
ಹಾಂ ಓಕೆ ಸರ್, ನಮಸ್ಕಾರ, thank you.
ಸರ್ ನಿಮ್ಮ ದೊಡ್ಡ ಅಭಿಮಾನಿ ಹೇಳಿ Sir.
ನಿಮ್ಮ ನೀವು ಅನ್ನದಾತರು ನಮಗೆ.
ನೆಕ್ಸ್ಟ್ ಯಾವ ಮೂವಿಯಲ್ಲಿ ನೋಡ್ಬೋದು ಸರ್ ನಿಮ್ಮನ್ನ?
ನಡೀತಾ ಇದೀನಿ, ಹದಿನೇಳು ಸಿನಿಮಾ ರಿಲೀಸ್ ಆಗಬೇಕು, ತುಂಬ ಹೆಸರಿದೆ, ಹೇಳ್ಬಾರ್ದು ಇವಾಗ.
ಹ್ಞೂ ಓಕೆ ಸರ್, ಆದಷ್ಟು ಬೇಗ ಮತ್ತೆ ಇಂಡಸ್ಟ್ರಿಗೆ ಎಂಟ್ರಿ ಕೊಡಿ.
ಹದಿನೇಳು ಸಿನಿಮಾ ರಿಲೀಸ್ ಆಗೋದು.
ನಿಮ್ಮ ಶೋಸ್ ಮುಖಾಂತರ ಮತ್ತೆ ನಾವೆಲ್ಲ ನೈಂಟೀಸ್ ಕಿಡ್ಸ್ ವೆಯ್ಟ್ ಮಾಡ್ತಾ ಇದೀವಿ ನಿಮ್ಮ ಶೋಸ್ ನೋಡೋಕ್ಕೆ.
Thank you, thank you, thank you brother, thank you
ಹಾ, ಅದೊಂದು ಮಾತ್ರ ಹೇಳ್ಬೇಕು, ಹೇಳ್ಬಲ್ಲ.
All the best sir.
brother, thank you. ನಿಮ್ಮದೇ Blessing, blessing ಹೆಸರಲ್ಲ ನಾವು ಸುನೀಲ್ ನನ್ನ ಹೆಸರು,
Thank you sir. Sir ಇಡೀ ಕನ್ನಡ ಕರ್ನಾಟಕ ಜನತೆ ನಿಮ್ಮ ಹಿಂದೆ ಇದೀರಿ ಸರ್, ಪಕ್ಕಾ.
ನಿಮ್ ಕಡೆಯಿಂದ ಏನ್ ಕ್ವಶನ್?
ನಿಮ್ಮ ಆಶೀರ್ವಾದ ನಿಮ್ಗೆ. Thank you. So ಒಂದು ಪ್ರಶ್ನೆ ಕೇಳ್ತೀನಿ ಕಾಮಿಡಿಯಾಗಿ ನಿಮಗೆ.
ಹೇಳಿ ಸರ್, ಹೇಳಿ.
ಓಕೆ, ಟ್ರೈನ್ ಬರ್ಬೇಕಾದ್ರೆ ಗೇಟ್ ಹಾಕ್ತಾರಲ್ಲ, ಯಾಕೆ?
ಹಾಂ, ಯಾರು ಅಡ್ಡ ಹೋಗ್ಬಾರ್ದು ಅಂತ, ಗುದ್ಕಿತ್ಕೊಂಡು ಹೋಗ್ಬಿಟ್ರೆ ಅಂತ.
ಟ್ರೈನಾ?
ಓ
ಅದ್ಬಿಟ್ಟು ಮತ್ತೆ ಏನಕ್ಕೆ ಹಾಕ್ಬೋದು?
ಅದು ಬಿಟ್ಟರೆ ಟ್ರಾಫಿಕ್ ಆಗಬಾರ್ದು ಅಂತ, ರೈಲ್ವೆ ಗೇಟ್ ಮೇಲೆ ಯಾರು ಇರಬಾರ್ದು ಅಂತ, ಅಪಘಾತ ಏನು ಆಗಬಾರ್ದು ಅಂತ.
ಇರಬಾರ್ದು ಅಂತ, ಅಪಘಾತ ಏನಾಗಬಾರ್ದು ಅಂತ.
ಹಾಂ ಅಷ್ಟೇ ಸರ್.
ಸೊ ಅದ್ಬಿಟ್ಟು ಇನ್ನೇನು ಇದೆ ಅಷ್ಟೇನಾ?
ಹಾಂ
ಓಕೆ, ನಿಮ್ಗೆ ಆನ್ಸರ್ ಹೇಳ್ತೀನಿ ಈಗ. ಸರ್ ನಿಮ್ಮ ಹೆಸರೇನು?
ಸುಕೀರ್ತ್ ಅಂತ.
ಸುಖೀತ್. ಓಕೆ, ಏನು ಮಾಡ್ತೀರಿ ಸರ್ ನೀವು? ಯಾರೋ gym brother ನೀವು?
ನಾನು professional dancer sir.
ಡ್ಯಾನ್ಸರಾ? ಅದಕ್ಕೆ ಹೆಂಗಿದ್ದೀರಾ ಗೊತ್ತಾಯ್ತು ನಮಗೆ. ಓಕೆ, ಒಳ್ಳೇದಾಗ್ಲಿ ನಿಮಗೆ. ಸೊ ಟ್ರೈನ್ ಬರ್ಬೇಕಾದ್ರೆ ಏನಕ್ಕೆ ಗೇಟ್ ಹಾಕ್ತಾರೆ?
ಸರ್, ಟ್ರೈನ್ ಬಂದ್ಮೇಲೆ ಗೇಟ್ ಹಾಕಿಲ್ಲ ಅಂತಂದ್ರೆ ಎಲ್ಲರೂ ಗೇಟ್ ಹಾಕ್ಸ್ಕೊಬೇಕಾಗತ್ತೆ, ಅದಕ್ಕೆ.
ಹಾಂ,
ನಿಜ ಅಲ್ವಾ?
ಓಹೋ, ಹಂಗೆ ಎಲ್ಲರೂ ಎಲ್ಲರೂ ಗೇಟ್ ಹಾಕಿಸ್ಕೋಬೇಕಾಗತ್ತೆ, ಪರ್ಮನೆಂಟ್ ಆಗಿ, ಪರ್ಮನೆಂಟ್ ಗೇಟ್ ಅದು ಅಲ್ವಾ?
ಹಾ, ಹಂಡ್ರೆಡ್ ಪರ್ಸೆಂಟ್ ಪರ್ಮನೆಂಟ್ ಗೇಟ್ ಅದು.
ಸೊ ಅದ್ರಗೋಸ್ಕರ ಗೇಟ್ ಹಾಕ್ತಾರೆ ಅಂತೀರಾ ಅಷ್ಟೇ.
ಇನ್ನೇನು ಇನ್ನೇನು ಹೇಳೋಣ, ಕಮ್ ತಮಾಷೆಗಂದ್ರೆ ಹಂಗೆ ಹೇಳೋಣ.
ಆ ತಮಾಷೆಗೆ ಆ ಇನ್ನೊಂದು ತಮಾಷೆ ಇದೆ ಅದ್ರೊಳಗಡೆ, ಅದು ಗೊತ್ತಾ?
ಏನು
ಹೇಳ್ತೀನಿ, ಯಾರಿಗೂ ಹೇಳಕ್ ಹೋಗ್ಬಿಡಿ ಬ್ರದರ್, ಕೇಳಿಸ್ಕೊಳ್ಳಿ.
okay sir.
ಟ್ರೈನ್ ಗೇಟ್ ಏನಕ್ಕೆ ಹಾಕ್ತಾರಂದ್ರೆ, ಟ್ರೈನ್ ಅಲ್ಲಿ ರೋಡ್ ಮೇಲೆ ಬಂದ್ಬಿಡುತ್ತೆ ಅಂತ ಗೇಟ್ ಹಾಕ್ತಾರೆ.
ಹಾಗಾದ್ರಿ ಇಂಥ ಕಾಮಿಡಿಗೆಲ್ಲ ನೀವೇ ಬೇಕು ನಮ್ಗೆ, ನೀವೇ ಮಾತಾಡ್ಬೇಕು.
ಗೇಟ್ ಹಾಕಿಲ್ಲ ಅಂದ್ರೆ ಹೌದಾ? Thank you, ಧನ್ಯವಾದಗಳು. ಹಿಂಗೆ ಇರಲಿ ನಿಮ್ಮ ಆಶೀರ್ವಾದ.
ನಾವು ಮಾಡಿದ್ರು ಸೆಟ್ ಆಗಲ್ಲ ನಮ್ಗೆ.
ನಾವು ಸರ್ ಅಲ್ಲ, ನನ್ನ ಹೆಸರು ಸುನೀಲು. ನೀವಿದ್ರೆ ನಾವು, ನೀವಿದ್ರೆ ನಮಗೆ ಜೀವನ ಅಷ್ಟೇ. Thank you brother, ಹಿಂಗೆ ಇರಲಿ, Blessings ಇರಲಿ.
Jai all the best sir.
Thank you brother, thank you. Sunil, yes
ಹಾಂ Sunil sir, all the.
ಹಾಂ, ನಮಸ್ಕಾರ.
ನಮಸ್ಕಾರ. ನಿಮ್ಮ ಹೆಸರು ಮೇಡಮ್?
ವಿಂಧ್ಯ.
ವಿಂದ್ಯಾ. ಏನ್ ಮಾಡ್ತಾ ಇದ್ದೀರಾ?
ಹಾಂ, ನಾನು ಎಂ ಬಿ ಎ ಓದ್ತಾ ಇದ್ದೀನಿ.
ಎಂ ಬಿ. ಇದೇನು ಟಿ ಶರ್ಟ್ ಅಂತ ಗೊತ್ತಾಗ್ಲಿಲ್ಲ, ಇದು
ಇದು
ಇದು ಇವತ್ತಿನ
ಯೂನಿಫಾರ್ಮ್ ಇದು?
ಆಚಾರ್ಯ, ಹಾಂ, ಯೂನಿಫಾರ್ಮು.
ಯೂನಿಫಾರ್ಮ್. ಹಾ,
ನಾನು ದೇವರಣಿಗೆ ಅವಳು ಕಬಡ್ಡಿ ಜನ ಇರಬೇಕು, ಸ್ಪೋರ್ಟ್ಸ್ ಮ್ಯಾನ್ಸ್ ಇವ್ರಲ್ಲ ಅನ್ಕೊಂಡ್ಬಿಟ್ಟೆ ಒಂದ್ ಎರಡು ಮೂರು ಜನಕ್ಕೆ ನೋಡಿ.
ಇಲ್ಲ, ಇವತ್ತಿನ ಯೂನಿಫಾರ್ಮ್ ಇದು.
ಹೌದಾ? ಓಕೆ, ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ನೆಕ್ಸ್ಟ್ ನಿಮ್ಗೆ ಕೇಳ್ತೀನಿ, ಫಸ್ಟ್ ಇವ್ರು ಕೇಳ್ತೀನಿ,
ಹಾಂ,
ಹಾ,
ಓಕೆನಾ? ಟ್ರೈನ್ ಬರ್ಬೇಕಾದ್ರೆ ಗೇಟ್ ಹಾಕ್ತಾರಲ್ಲ, ಯಾಕೆ?
ಯಾಕೆ ಅಂದರೆ ಬೇರೆಯವ್ರು ಯಾರು ಹೋಗಬಾರ್ದು ಅಂತೇಳಿ.
ಓಕೆ, ಅದ್ಬಿಟ್ಟು
ಅದು ಬಿಟ್ಟು
ಅದಕ್ಕೇನಾ ಟ್ರೈನ್ ಗೇಟ್ ಹಾಕೋದು?
ಹಾಂ, ಮತ್ತೇನಕ್ಕೆ?
ಏನಕ್ಕೆ ಹಾಕ್ತಾರೆ?
ಅದೇ ಬೇರೆಯವ್ರು ಹೋಗಬಾರ್ದು, ಇಲ್ಲಿ ಗಾಡಿಗಳು ಎಲ್ಲ ಹೋಗಬಾರ್ದು, ಆಕ್ಸಿಡೆಂಟ್ ಆಗುತ್ತೆ ಅಂತ.
ಆಗತ್ತೆ ಅಂತನಾ?
ಹ್ಞೂ
ಅದಕ್ಕೆ ಹಾಕ್ತಾರೆ ಗೇಟು?
ಹಾಂ.
ಏ ಇಲ್ಲ, ನಿಮ್ಗೆ ಗೊತ್ತಿಲ್ಲ ಬಿಡಿ, ನಾನು ನಿಮ್ಗೆ ಹೇಳ್ತೀನಿ ನೋಡಿ ಆನ್ಸರ್. ಹಾಯ್ ಬ್ರದರ್, ನಿಮ್ಮ ಹೆಸರೇನು?
Prem.
Prem. Wow, lovely star Prem. Okay, rail gate ಏನಕ್ಕೆ ಹಾಕ್ತಾರೆ?
ರೈಲ್ ಗೇಟು ಅದೇ ಗಾಡಿಗಳು ಯಾವ್ದು ಅಡ್ಡ ಬರಬಾರ್ದು ಅಂತ.
ಹೌದಾ? ಅದ್ರಗೋಸ್ಕರ ಗೇಟ್ ಹಾಕ್ತಾರಾ?
ಹಾಂ, ಹೌದು. ಅಲ್ಲಿ ನಂಗೆ ಗೊತ್ತಿರೋದು ನಂಗೆ ಗೊತ್ತಿರೋದು
ಟ್ರೈನ್ ಗೇಟ್ ಹಾಕೋದು ಅದಕ್ಕೇನಾ?
ಹಾಂ, I ಥಿಂಕ್
ಅದೇನೆ.
ಅದೇನಾ? ಓಕೆ.
ಟ್ರೈನಿಗೆ ಗೇಟ್ ಗೇಟ್ ಹಾಕೋಕ್ಕಾಗಲ್ಲಲ್ಲ, ಅದಕ್ಕೆ ಅದಕ್ಕೆ ಬರೋಕ್ಕಿಂತ ಮುಂಚೆ ಹಾಕ್.
ಅಬ್ಬಾ, ಸಖತ್ತಾಗಿ ಹೇಳಿದ್ರು. ಒಂದು ಚೆನ್ನಾಗ ಎಲ್ಲ ಒಟ್ಟೊಂದು ಇಂಪ್ರೂವ್ಮೆಂಟ್ ಅಂತೂ ಮಾಡಿದ್ರು. ಹಾಯ್ ಬ್ರದರ್, ನಿಮ್ಮ ಹೆಸರೇನು?
ಅರ್ಜುನ್ ಅಂತ.
ಅರ್ಜುನ್.
ಯಾ,
ಅಬ್ಬಾ, ಓಕೆ. ಟ್ರೈನ್ ಗೇಟ್ ಏನಕ್ಕೆ ಹಾಕ್ತಾರೆ?
ಇಲ್ಲ, ಯಾರು ಅಡ್ಡ ಬರಬಾರ್ದು ಅಂತ ಹಾಕ್ತಾರೆ. ಬಟ್ ಕಾಮಿಡಿ ಅಂದ್ರೆ ಟ್ರೈನ್ ಊರೊಳಗೆ ನುಗ್ಬಾರ್ದು ಅಂತ ಹಾಕ್ತಾರೆ.
ಅಬ್ಬಾ, ಸೂಪರ್ ಆಗಿ ಹೇಳಿದ್ರು ಬ್ರದರ್, ಇದು ಕರೆಕ್ಟು, ಇವ್ರದೇ ಆನ್ಸರ್ ಕರೆಕ್ಟು. ಆಕ್ಚುಲಿ ಎಲ್ಲಿ ರೋಡ್ ಮೇಲೆ ಬಂದ್ಬಿಡುತ್ತೆ ಟ್ರೈನು ಅಂದ್ಬಿಟ್ಟು ಗೇಟ್ ಹಾಕೋದಂತೆ. ಕರೆಕ್ಟ್. ಯಾರು ಹೇಳಿದ್ರು ನಿಮ್ಗಿದು?
ಆ ಇಲ್ಲ ಸರ್, ಸುಮಾರು ವರ್ಷದಿಂದ ಕೇಳಿದ್ದೆ.
ವರ್ಷದಿಂದ ಅಲ್ವಾ ಇದು ಕೇಳ್ತಾ ಇದ್ವಲ್ಲ.
Yeah
actually ಎಲ್ಲರೂ ಹೇಳೋದಂಗೆ ಗೇಟ್ ಏನಕ್ಕೆ ಹಾಕ್ತಾರಂದ್ರೆ ರೈಲ್ ಗೇಟು ಎಲ್ಲಿ ರೋಡ್ ಮೇಲೆ ಟ್ರೈನ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಅದಕ್ಕೆ ಗೇಟ್ ಹಾಕ್ತಾರಂತೆ. ಇಲ್ಲ, ಆಕ್ಚುಲಿ ಸೇಫ್ಟಿಗೆ ಹಾಕೋದು, ಬಟ್ ಇದೊಂದು ಕಾಮಿಡಿ ಅಷ್ಟೇ. ಸೇಫ್ಟಿ ಆಗಿರ್ಬೇಕಲ್ರಿ, ಯಾಕಂದ್ರೆ ರೈಲ್ ಗೇಟ್ ಹಾಕ್ದಾಗ ನೋಡಿ ಎಲ್ಲರೂ ಹಿಂಗೆ ನುಗ್ಗಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಬೈಕ್ ತಗೊಂಡು ಸೈಕಲ್ ತಗೊಂಡು.
ಹೌದು,
ಎಷ್ಟೋ ಜನಕ್ಕೆ ನೋಡಿದೀರ ನೀವು, ಯೂಟ್ಯೂಬಲ್ಲೆಲ್ಲ
ಹಾ yeah sir,
ನೋಡಿ ನೋಡಿ.
ತೋರಿಸ್ತಾರೆ. ಸೊ ಅದು ಅಪಾಯ ಆಗ್ಬಾರ್ದು ಅಂತ ಅಷ್ಟೇ ಅಲ್ವಾ? Thank you bro, enjoy ಮಾಡಿ.
thank you sir.
Thank you.
ಸುಮ್ಮನೆ ತಮಾಷೆಗಳಿದ್ದು. ಬಾಯ್ ಬಾಯ್.